ಸಿರ್ಸಿಯವರ ನಾಗರಿಕರಲ್ಲಿ ಹಾಗೂ ವಿಶೇಷವಾಗಿ ಮರಾಠಿಕೊಪ್ಪದ ಒಂದು ಇಲ್ಲಿ ವಾಸ ಇರುವ ಸಕಲ ಸಾರ್ವಜನಿಕರಿಗೆ ಹೇಳುವುದೇನಂತಂದರೆ, ಈ ನಮ್ಮ ಮರಾಠಿಕೊಪ್ಪದ ಒಂದು ಈ ಗಜಾನನೋತ್ಸವ ಸಮಿತಿ ಶುರುವಾಗಿ ಇಲ್ಲಿಗೆ ಒಂದು 50 ವರ್ಷ ಆಯ್ತು. ಈ ವರ್ಷಕ್ಕೆ 50ನೇ ವರ್ಷ ಆಗ್ತಾ ಇದೆ. ಈ 50ನೇ ವರ್ಷವನ್ನು ಸಂಭ್ರಮವಾಗಿ ನಾವು ಆಚರಿಸಬೇಕು ಅನ್ನೋ ಒಂದು ಇದರಿಂದ ಮಾಡಿಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ಈ ಸಂಭ್ರಮಕ್ಕೆ ತಾವು ಎಲ್ಲರೂ ಭಾಗಿಯಾಗಿ ಈ ಒಂದು ಸಂಭ್ರಮ ಚಂದವಾಗಿ ನಡೆಯುವಂತೆ ಅನುಗ್ರಹಿಸಬೇಕು. ಈಗಾಗಲೇ ಈ 50 ವರ್ಷ ಯಾವ ರೀತಿಯಿಂದ ಮರಾಠಿಕೊಪ್ಪದಲ್ಲಿ ಗಣಪತಿ ಇಟ್ಟು ಇಲ್ಲಿವರೆಗೆ 50 ವರ್ಷ ಆಯಿತು ಅನ್ನೋದೇ ನಮಗೆ ತಿಳಿತಾ ಇಲ್ಲ. ಈ ಒಂದು ಗಣಪತಿ ಇಡಬೇಕಾದ್ರೆ ಆಗಿನ ಇದರಲ್ಲಿ ಒಂದು ಎರಡೋ ಮೂರೋ ಮಂದಿ ಸೇರಿ ಒಂದು ಗಜಾನೋತ್ಸವ ಸಮಿತಿ ಮಾಡಿಕೊಂಡು ಆ ಒಂದು ಸಮಿತಿಯನ್ನು ನಡೆಸ್ಕೊಂಡು ಬಂದರು. ಆ ಮಧ್ಯದಲ್ಲಿ ನಾನು ಹಿಂಗೆ ನಂದನ್ ಸಾಗರ್, ಹೀಗೆ ಅನೇಕರು, ಸಿರಿ ಮಗೇರ, ನಾಗರಾಜ ಮುರುಡೇಶ್ವರ, ಹೀಗೆಲ್ಲ ಪ್ರತಿಯೊಬ್ಬರು ಒಂದೊಂದು ವರ್ಷ ಒಂದು ಅಧ್ಯಕ್ಷರಾಗಿ ನಡೆಸ್ಕೊತ ಬಂದರು. ಹಿಂದೆ ಒಂದು ಹಳೆಯ ಒಂದು ಅಂಗನವಾಡಿ ಕಟ್ಟಡದ ಹತ್ರ ಗಣಪತಿ ಇಟ್ಟು, ಈ ಹಿಂದೆ ಗಣಪತಿಯನ್ನು ಹಿಂದೆ ಈಗಿರುವಂಥ ಒಂದು ಈಶ್ವರ ದೇವಸ್ಥಾನದ ಹತ್ರ ಒಂದು ಸಣ್ಣ ಒಂದು ಮಂಟಪ ಮಾಡಿಕೊಂಡು ಅಲ್ಲಿ ಕುಂದಿರಿಸಿಕೊಂಡು ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ರು. ಸಂಜೆ ಒಂದು 6-7 ಗಂಟೆ ತನಕ ಕಾರ್ಯಕ್ರಮ ಮಾಡಿ ಇರುವೆ ನಾಲ್ಕು ಜನ ಅದನ್ನು ಸಂಭ್ರಮವಾಗಿ ನಡ್ಕೊತ ಬರ್ತಾಯಿದ್ರು. ಈಗ ಅಲ್ಲಿಂದ ಮರಾಠಿಕೊಪ್ಪದ ಮಧ್ಯವರ್ತಿ ಒಂದು ಸ್ಥಳ ಅಂದರೆ ಈಗ ಮೇನ್ ರೋಡ್ನಲ್ಲಿ ಬಂದು ಒಂದು ಸ್ವಂತ ಕಟ್ಟಡ ಮಾಡಿಕೊಂಡು ಪ್ರತಿ ವರ್ಷ ಅಲ್ಲಿ ಗಜಾನೋತ್ಸವವನ್ನು ನಡೆಸ್ಕೊತ ಬಂದಿವೆ. ಕೆಲವರು ಅಧ್ಯಕ್ಷರ ಒಂದು ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಭಾಳ ವಿಜೃಂಭಣೆಯಿಂದ ವರ್ಷ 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 ಹೆಚ್ಚಿನ ರೀತಿಯಿಂದ ವಿಜೃಂಭಣೆಯಿಂದ ಮಾಡು ಮತ್ತು ಪೂಜೆ ಮಾಡ್ತಿದ್ರು. ಆ ಒಂದು ಸ್ಥಳದಿಂದ ಈಗ ಮರಾಠಿಕೊಪ್ಪದ ಮಧ್ಯವರ್ತಿಯ ಒಂದು ಸ್ಥಳದಲ್ಲಿ ಈಗಾಗಲೇ ಒಂದು ಈಗ ರಾತ್ರಿ ನಾವು ಜಾಂಜು ಮತ್ತೊಂದು ಅಥವಾ ನೃತ್ಯ ಇವೆಲ್ಲ ಒಂದು ಸಮ್ಮುಖದಿಂದ ರಾತ್ರಿ 3 ಗಂಟೆ, 2:30, 3 ಗಂಟೆ, ಬೆಳಗಿನ ಜಾವ 4 ಗಂಟೆ ತನಕ ನಾವು ಮೆರವಣಿಗೆ ಮಾಡಿಕೊಂಡು ಆ ಚಿಲುಮೆ ಕೆರೆಯಲ್ಲಿ ವಿಸರ್ಜನೆ ಮಾಡ್ತಾ ಬಂದಿದ್ದೇವೆ. ಹಿಂದೇನೋ ಭಾಳ ಒಂದು ಸಣ್ಣ ಪ್ರಮಾಣದ ಮಾಡ್ತಿದ್ರು, ಈಗ ಬರ್ಬರ್ತಾ ಅದ್ಧೂರಿ ಆಗ್ತಾ ಇದೆ. ಇನ್ನು ಮುಂದೆ ಇನ್ನೂ ಹೆಚ್ಚಿನ ಒಂದು ಅದ್ದೂರಿ ಆಗಬೇಕು ಅನ್ನೋದು ನಮ್ಮ ಅಭಿಲಾಷೆ. ಒಂದು ಕಟ್ಟಡ ಮಾಡಿ, ಸ್ವಂತ ಕಟ್ಟಡ ಮಾಡಿಕೊಂಡು ಆ ಕಟ್ಟಡದಲ್ಲಿ ವಿಜೃಂಭಣೆಯಿಂದ ವರ್ಷದಿಂದ ವರ್ಷಕ್ಕೆ ನಾವು ವಿಜೃಂಭಣೆಯಿಂದ ನಡ್ಸ್ಕೊತ ಬಂದಿದ್ದೇವೆ. ಅದರಲ್ಲೂ ಎಲ್ಲ ವಿಶೇಷವಾಗಿ ಎಲ್ಲರೂ ಒಂದು ಸಹಕಾರ ಕೊಟ್ಟು, ಈಗಿನ ಯಂಗೆಸ್ಟ್ ಹುಡುಗರು ಅಥವಾ ಹಿರಿಯ ನಾಗರಿಕರೆಲ್ಲರೂ ಕೊಟ್ಟು ಭಾಳ ಸಂಭ್ರಮದಿಂದ ನಮಗೆ ನಡೆಸ್ಕೊಡ್ತಾ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಈ ವರ್ಷ 50ನೇ ವರ್ಷ ಇರೋದ್ರಿಂದ ಇನ್ನೂ ಹೆಚ್ಚಿನ ರೀತಿಯಿಂದ ಎಲ್ಲರೂ ಸಹಾಯ ಸಹಕಾರ ಕೊಟ್ಟು ಆ ಒಂದು ಗಜಾನ ಒಂದು 50ನೇ ವರ್ಷ ವಾರ್ಷಿಕೋತ್ಸವವನ್ನು ಚೆಂದ ಕಾಣಿಸ್ಕೊಡ್ಬೇಕಾಗಿ ಈ ಊರ ನಾಗರಿಕರಿಗೂ ಹಾಗೂ ಮರಾಠಿಕೊಪ್ಪ ನಿವಾಸಿಗಳಲ್ಲಿ ನಾನು ನಾಗರಾಜ್ ಗಂಗೊಳ್ಳಿಯವರು ಕೇಳ್ಕೊಳ್ತಾ ಇದ್ದೇನೆ.